ಅಪ್ಪಿ ಒಂದೇದ್ದು ಕಟ್ಟಿದ ಟೆಗರಿದ ಸಡ್ಲ ಬಿಟ್ರೆ ಗುಮ್ಮಾಕ್ ಚಲವ.
ಹಾ. ಏ
ಎಷ್ಟೆಲ್ಲ ನಮ್ಮ ಉತ್ತರ ಕರ್ನಾಟಕದ ಜಾನಪದ ಪ್ರೇಮಿಗಳಿದ್ರಿ.
ಹೌದು.
ಲವ್ ಫೇಲ್ಯೂರ್ ಮಾಡ್ಕೊಂಡು ಕಿರಂದು ಒಬ್ಬಕ್ಕೆ ಯಾವಕ್ಕಿರ ಜಾನಪದ ಹಾಡ ಹಾಡ್ಯಾಳ ನನಗೆ ಹೇಳ್ರಿ. ಹುಡುಗ್ಯಾರ ನಿಯತ್ತಾಗಿದ್ರ ತಿಳಿ ನಾವು ನಿಯತ್ತಾಗಿರ್ತಿದ್ವು.
ಇವ್ರಿಟ್ಟು ನಿಯತ್ತ ಇದ್ದಿದ್ರ ಅಂದ್ರೆ ಉತ್ತರ ಕರ್ನಾಟಕದಾಗ ಎಷ್ಟು ಜಾನಪದ ಎದಕ್ ಬರ್ತಿದ್ವು?
ಎದಕ್ ಬರ್ತಿದ್ವು? ಏ ನೀವು ಹುಡುಗ್ಯಾರ ಮೋಸ ಮಾಡ್ಲಿಕ್ಕಂದ್ರೆ ಇವತ್ತು ಪರ್ಸಕೋಲ್ರು ಜಾನಪದ ಹಾಡನ ಹಾಡ್ತಿದ್ದಿಲ್ಲ.
ಹೌದು, thank you. ಏನ ನಿನ್ನ ಬೂಟ, ಏನ ಪ್ಯಾಂಟ್, ಏನ್ ಟೀ ಶರ್ಟ್ ಶರ್ಟ್. ಹಿರಿಯರು ಒಂದು ನಮ್ಮ ಪರೇಡ್ ಸರ್ ಒಂದು ಹಾಡು ಹಾಡಿದ್ರನ.
ಲಕ್ಷ್ಮಿ, ದೇವಾನು ದೇವತೆಗಳ ಪರಮಾತ್ಮನು ಇಬ್ಬರನ್ನ ಹೆಂಡನಾಗ್ಯಾನ.
ಆಹಾ,
ಶ್ರೀಕೃಷ್ಣ ಹದಿನಾರು ಸಾವಿರ ಹೆಂಡನಾಗ್ಯಾನ. ಯಾವ ಕರೆ ದೇವತೆ ಇಬ್ಬಿಬ್ರು ಗಂಡನ ಮದುವೆ ಆಗ್ಯಾರನ?
ಸಾಧ್ಯನ ಇಲ್ಲ. ಅಣ್ಣ ಅಲ್ಲಿ ಇಲ್ಲಿ ಯಾಕೆ ಹೋಗಿ ಪರ್ಸೋಣ ಅಣ್ಣ, ಅಲ್ಲಿ ಇಲ್ಲಿ ಯಾಕೆ ಹೋಗಿ? ನಮ್ಮ ಸಾಹೇಬರು ಇಲ್ಲೇ ಅದಾರ. ಸರಿ ಇಲ್ಲ ಸೈಡ್ ಸರಿ, ಅವ್ರನ್ನ ಕೇಳಿ. ತಿಂಗಳದಾಗ ಮೂವತ್ತು ಹುಡುಗರನ್ನ ತೌಡು ತೆಗೆದಿರ್ತಾರ ಒಳಗೆ ಹಾಕಿ. ಅದು ಈ ಲವ್ ಕೇಸ್ ಸಂಬಂಧ ಯಾರನ್ನಾರು ಒಬ್ರನ್ನ ಹುಡುಗಿಯರು ಬಡದ್ರೇನು ಸರ್ ನೀವು? ನೋಡ, ಹೌದನ?
ಹೌದು.
ಎಲ್ಲ ಕಡೆ ಇಷ್ಟ್ರಿ ನಮ್ಮೂ ಅದಾವು. ಈ ಗುಣದಾಕಿ
ಏ ವೇಟ್ ವೇಟ್, ತಡ್ಕೋ, ರುಕೋ ರುಕೋ.
ಅಪ್ಪಿ ಒಂದೇದ್ದು ಕಟ್ಟಿದ ಟೆಗರಿದ ಸಡ್ಲ ಬಿಟ್ರೆ ಗುಮ್ಮಾಕ್ ಚಲವ.
ಹಾ. ಏ ಅದಕ್ಕ ನೋಡ, ಅದಕ್ಕ ನಿಮ್ ಮ್ಯಾಗ ಬರ್ದೀವಿ ನಾವು.
ಏನಂತ ಬರ್ದಿ
ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ.
ಪರ್ಸೋನ? ನನ್ನ ಮ್ಯಾಗ ಬರ್ದಾಳಂತ ನಿನಗಾರ ಕಾಣತ್ತ ನೋಡ್ ಬಾ ಇಲ್ಲಿ.
ಎಷ್ಟ
ಇದಕ್ಕೆ ಮಾತಾಡಕ ನಾ ಅದನ್ನು ಬಾ. ಎಷ್ಟೆಲ್ಲ ನಮ್ಮ ಉತ್ತರ ಕರ್ನಾಟಕದ ಜಾನಪದ ಪ್ರೇಮಿಗಳಿದ್ರಿ.
ಹೌದು.
ಲವ್ ಫೇಲ್ಯೂರ್ ಮಾಡ್ಕೊಂಡು ಕಿರಂದು ಒಬ್ಬಕ್ಕೆ ಯಾವಕ್ಕಿರ ಜಾನಪದ ಹಾಡ ಹಾಡ್ಯಾಳ ನನಗೆ ಹೇಳ್ರಿ.
ನೋಡು, ಏನೇ ಇದ್ರು ನಾವು ಮನಸ್ಸೊಳಗೆ ಇಟ್ಕೊಂಡ್ ಕೊರಗ್ತಿರ್ತೀವಿ. ನಿಮ್ಮಂಗ ನಾವು ಬರಂಗಿಲ್ಲ,
ನಾವು ಬಹಿರಂಗವಾಗಿರ್ತೀವನ?
ನಿಮ್ಮಂಗ ನಾವು ಕೂತು ಬರಂಗಿಲ್ಲ. ನಾವು ಮನಸ್ಸೊಳಗೆ ಇಟ್ಕೊಂಡಿರ್ತೀವಿ ಅವತ್ತು, ಹೇಳ್ಕೊಳಂಗಿಲ್ಲ.
ಮನಸ್ಸೊಳಗೆ ಇಟ್ಕೋಬಾರ್ದು, ಅದನ್ನ ಅಲ್ಲೇ ಕೊಳಿತೈತೆ, ಹೊರಗೆ ಹಾಕ್ಬೇಕು ನಮಗತಿ.
ಅದಕ್ಕೆ ಇದ್ದದೆಲ್ಲ ಎಲ್ಲ ಬರ್ದ್ ಬಿಡ್ತೀರಿ ನೀವು. ನಾವು ಹಂಗ ಮಾಡಂಗಿಲ್ಲ.
ಅಣ್ಣ ಇಲ್ಲೇ ಇಲ್ಲೇ ಇವ್ರ ಸತ್ಯ ಗೊತ್ತಾಗತ್ತ.
ಹಾ, ಏನು?
ಮನಸ್ಸೊಳಗೆ ಇಟ್ಕೊಂಡು ಇಟ್ಕೊಂಡ ಮೇಂಟೈನ್ ಮಾಡ್ಕೊಂತ ಮಾಡ್ಕೊಂತ ಹೋಗ್ಬಿಡ್ತಾರಟ್ಟ.
ಏ ಹಂಗಿಲ್ಲ, ಹಾ ಹಂಗಿಲ್ಲ, ನೀ ಹಂಗಿಲ್ಲ. ಹಾ ದನಸ್ತಿರ್ತೀವಿ ನಾವು ನಿಮಗ.
ಏ ಲಕ್ಷ್ಮಿ, ಹಂಗೆ ಮಾಡ್ಬೇಡ.
ಏನ ನಿನ್ನ ಬೂಟ?
ಹುಡುಗ್ಯಾರ ಎಲ್ಲಿಲ್ಲ, ಹುಡುಗ್ಯಾರ ನಿಯತ್ತಾಗಿದ್ರ ತಿಳಿ ನಾವು ನಿಯತ್ತಾಗಿರ್ತಿದ್ವು.
ಇವ್ರಿಟ್ಟು ನಿಯತ್ತ ಇದ್ದಿದ್ರ ಅಂದ್ರೆ ಉತ್ತರ ಕರ್ನಾಟಕದಾಗ ಎಷ್ಟು ಜಾನಪದ ಎದಕ್ ಬರ್ತಿದ್ವು?
ಎದಕ್ ಬರ್ತಿದ್ವು? ಏ ನೀವು ಹುಡುಗ್ಯಾರ ಮೋಸ ಮಾಡ್ಲಿಕ್ಕಂದ್ರೆ ಇವತ್ತು ಪರ್ಸಕೋಲ್ರು ಜಾನಪದ ಹಾಡನ ಹಾಡ್ತಿದ್ದಿಲ್ಲ.
ಹೌದು, thank you. ಏನ ನಿನ್ನ ಬೂಟ, ಏನ ಪ್ಯಾಂಟ್, ಏನ್ ಟೀ ಶರ್ಟ್ ಶರ್ಟ್. ಹಿರಿಯರು ಒಂದು ನಮ್ಮ ಪರೇಡ್ ಸರ್ ಒಂದು ಹಾಡು ಹಾಡಿದ್ರನ.
ಯಾವುದು?
ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ,
ಉಟ್ಟ ನೋಡ ಸುಪ್ರಸಿದ್ಧ ಇಳಕಲ್ದಡಿ ಸೀರಿ,
ಮೂಗು ಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ,
ಮೂಗು ಬಟ್ಟು ಕುಂಕುಮ ಬಟ್ಟು ಇಟ್ಟು ನೋಡ ಮಾರಿ,
ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ,
ಹುಚ್ಚರಂಗ
ಹುಡುಗಿ ಪ್ಯಾಶನ್ ಅರಿವಿ ಆತಕ. ಅವಾಗೆಲ್ಲ ತಾಯಂದ್ರ ಬರ್ತಾರಂದ್ರ ಸೈಡ್ ಸರಿತಿದ್ರಂತ. ಈಗ ಇವ್ರು ಬರ್ದಕ್ ನಮ್ಮ ಹುಡ್ರು ಹಿಂಗ ಹೊಕ್ಕವ ಈಗ ಮತ್ತ ಏನು ಮಾಡೋದು, ಹಂಗಾಗಿರಿ ನಿಮ್ಮವ್ರು ನೀವು.
ಹಂಗಿದ್ರ ನಮಗ್ ಬಗೆಹರಂಗಿಲ್ಲ, ನಾವು ಹಿಂಗಾಗೆ ಇರ್ಬೇಕು ಅಂದ್ರ ಮಣಿತೀರ್ ನೀವು.
ಮತ್ತೇನ್ ಡೈರೆಕ್ಟ್ ಅಲ್ಲ, ಡೈರೆಕ್ಟ್ ಹೊತ್ಕೊಂಡು ಹೋಗ್ಬೇಕನ?
ಏ ಹಂಗಿಲ್ಲ, ಎದ್ರ ಕಮ್ಮಿ ಇದ್ದೀವಿ ನಾವು. ಜೈ ಹಿಂದ್, ಜೈ ಹಿಂದ್ ಭಾರತ್ ಬಂದ ನಾವು. ಹಾ, ಏಕ್ ಮಾರ್ ದೋತಿ ಕಡ.
ಬೇಕಾದಾಗ ಮಾವ, ಬೇಕಾದಾಗ ಮಾವ
ನೀ ಯಾವ ಬಂದೆಪ್ಪ? ಹಾ,
ಬ್ಯಾಡಾದಾಗ ಯಾವ
ಯಾರ್ಯಾರ ಬರ್ತೀರೋ ನೀವು, ಯಾರ್ಯಾರ ಹೋಗುತ್ತೀರೋ, ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣೆ ಹೆಂಗ ಇರ್ತೀರೋ, ಬೆಣ್ಣೆ ಹೆಂಗ ಮಾತ ಹೇಳ್ತೀರೋ, ಹುಡುಗ್ಯಾರ ಹಿಡದ ಆಂಟಿಗಳ ತನಕ ಮೆಂಟೇನ ಮಾಡತೀರೋ.
ಅಂತ ಜಯಮಣ್ ನಮ್ದಲ್ಲ.
ಅಣ್ಣ
ಎಲ್ಲಾರು ಬಂದಾರು, ಬಂದು ಬಳಗ ಕೂಡ್ಯಾರು,
ಆಹಾ ಹೇಳತಮ್ಮ
ಹೇಳಚಿಗವ ಯಾರ್ಯಾರ ನಿನ್ನವರು. ಏ ನಿನ್ನವನ ಇದ್ದಾಗ ಎಲ್ಲ ನಿನ್ನವರು, ನಿನ್ನ ಮೇಕಪ್ ಹೋದಾಗ ಯಾರ ನಿನ್ನವರು.
ಏ ಆಹಾ ಹಾ ಹೊಂಟ್ರೆಲ್ಲು
ಹೊಂಟ್ರೆಲ್ಲೋ ಹೊಂಟ್ರೆಲ್ಲೋ ಕಾರ್ನ್ಯಾಗ ಮುಸುಕ ಹಾಕೊಂಡು.
ಮುತ್ತನ ಬೆಂಕಿ ಸರ್. ಅಣ್ಣ ಒಂದು ಒಂದು ಮಾತು
ಮೈಲಾರಿ, ಇನ್ನೊಂದು ನಂದು ಒಂದು ಮಾತೈತಿ ಹೇಳಿ
ಬೇಕಾದ್ ಹೇಳೋಣ, ಇವತ್ತು ಫ್ರೀ ಎಲ್ಲ.
ಹೇಳ.
ಹಾ ಹೌದು, ಎಲ್ಲ ನಮ್ಮ ಅಣ್ತಮ್ಮಗಳು ಬಂದಾರೆಲ್ಲ.
ಈ ವೇದಿಕೆ ನಮ್ದು ಇಲ್ಲ, ಇಲ್ಲೆಲ್ಲರೂ ನಮ್ಮವ್ರು ಇಲ್ಲ. ಹಾಂ, ನಿಮಗೊಂದು ಇಷ್ಟ ಹೇಳ ಇಷ್ಟಪಟ್ಟು ಹೇಳಕ್ಕೆ ಇಷ್ಟಪಡ್ತನು. ಲಕ್ಷ್ಮಿ, ದೇವಾನು ದೇವತೆಗಳು ಪರಮಾತ್ಮನು ಇಬ್ಬರು ಹೆಂಡನಾಗ್ಯಾನ, ಶ್ರೀಕೃಷ್ಣ ಹದಿನಾರು ಸಾವಿರ ಹೆಂಡನಾಗ್ಯಾನ.
ಆಹಾ
ಯಾವ ಕರೆ ದೇವತೆ ಇಬ್ಬಿಬ್ರು ಗಂಡನ ಮದುವೆ ಆಗ್ಯಾರನ?
ಸಾಧ್ಯನೇ ಇಲ್ಲ. ಅಲ್ಲಿ ಇಲ್ಲಿ ಯಾಕೆ ಹೋಗಿ ಪರ್ಸೋಣ ಅಣ್ಣ, ಅಲ್ಲಿ ಇಲ್ಲಿ ಯಾಕೆ ಹೋಗಿ? ನಮ್ಮ ಸಾಹೇಬರು ಇಲ್ಲೇ ಅದಾರ. ಸರಿ ಇಲ್ಲ ಸೈಡ್ ಸರಿ, ಅವ್ರನ್ನ ಕೇಳಿ. ತಿಂಗಳದಾಗ ಮೂವತ್ತು ಹುಡುಗರನ್ನ ತೌಡು ತೆಗೆದಿರ್ತಾರ ಒಳಗೆ ಹಾಕಿ. ಅದು ಈ ಲವ್ ಕೇಸ್ ಸಂಬಂಧ ಯಾರನ್ನಾರು ಒಬ್ರನ್ನ ಹುಡುಗಿಯರ್ ಬಡದ್ರೇನು ಸರ್ ನೀವು? ನೋಡ ಹೌದನ?
ಹೌದು.
ಎಲ್ಲ ಕಡೆ ಇಷ್ಟ್ರಿ ನಮ್ಮೂ ಅದಾವು.
ಹಂಗದ ನಮಗತ್ತ. ಆ ಪವರ್ ಪವರ್ ಅದತ್ತ ಪವರ್ ಅತ್ತಾರ.
ಏನ ಲೈಟ್ ಆಫ್ ಮಾಡ, ತೋರ್ಸ್ ನಿನ್ ಪವರ್ ರೇಟ್ ಐತಿ.
ಹೆಣ್ಣು ಸಂಸಾರದ ಕಣ್ಣು, ನಾವಿದ್ರೆ ಮನಿ ಬೆಳಕ, ಇಲ್ಲ ಅಂದ್ರ ಸ್ವಿಚ್ ಆಫ್, ನೀವು ಮನಿ ಬೆಳಕನೇ ಇರಲ್ಲ. ಹಾ,
ಲೈಟ್ ಹೋಗ್ಯಾವ ಬೆಳಗು, ನಿಮ್ಮ ಓನ್ ಬೆಳಗು.
ಆಕ್ಚುಲಿ ನಾ ಏನ್ ಹೇಳಕ್ ಬಂದೆ ಅಂತಂದ್ರ, ನಾವು ಮನಿ ದೀಪ ಹಚ್ತೀವಿ.
ಎಸ್ ಮನೆಗೆ ಹಚ್ಚಿರಿ?
ಏಸ್ ಮನಿಗೆ ದೀಪ ಹಚ್ಚಿ ಬಂದೀನಿ ಇಲ್ಲಿ?
ಏ ಇಲ್ಲ, ನಾವು ಒಬ್ ಒಬ್ರು ಮನದಾಗ ನಾವು ದೀಪ ಹಚ್ಚಿರ್ತೀವಿ ಒಟ್ಟ.
ಹಾ.
ನಿಮ್ಮಂಗ ನಮ್ ನಿಮ್ಮಂಗ ಹಾಟ ಚೆನ್ನ ಬಜಾರ್ ಇಲ್ಲ ನಮ್ದು, ಒಂದ ನಮ್ದು ಹಾಟ ಯಾವತ್ತಿದ್ರ.
ಲೈಟ್ ಹಚ್ಚ. ಅಪ್ಪಿ ಅಪ್ಪಿ ಈ ಮಾತಿಗೆ ಒಂದ ಉತ್ತರ ಹೇಳ್ಬಿಡ್ತೀನಿ, ಭಾಳ ಹೊತ್ತು ಬೇಡ.
ಹಾ ಹೇಳು.
ನಮ್ಮದು ಯಾವ ಬಜಾರ್ ಇದ್ದಾಗ ಅಣ್ಣ ವಿಚಾರ ಮಾಡ್ರಿ.
ಚೈನಾ ಬಜಾರ್.
ಚೈನಾ ಬಜಾರದೊಳಗ ಬಡವರ ಇರಲಿ, ಶ್ರೀಮಂತ ಇರಲಿ, ಮಿಡಲ್ ಕ್ಲಾಸ್ ಇರಲಿ, ಯಾರ ಇರಲಿ, ಎಲ್ಲರೂ ಒಳಗೆ ಹೋಗ್ತಾರ. ಬೇಕಾದಂಥ ವಸ್ತುಗಳನ್ನ ಸಸ್ತಾದೊಳಗೆ ತೊಗೊಂಡು ಹೊರಗೆ ಹೋಗ್ತಾರ. ಇದು ಗಂಡ್ಮಕ್ಳ ಮನಸ್ಸು ಚೈನಾ ಬಜಾರ್ ಇದ್ದಂಗ. ಇದ್ರ ಒಳಗ ಶ್ರೀಮಂತಿಕಿ ಬಡವ ಏನೂ ನೋಡಂಗಿಲ್ಲ, ಪ್ಯೂರ್ ಹಾರ್ಟ್ಲಿ ಲವ್ ಮಾಡಿರ್ತೀವಿ ನಾವು. ಹಂಗ ಚೈನಾ ಬಜಾರ್ ಇದ್ದಂಗ ನಮ್ಮದು. ಇವ್ರವ್ರು ಇವ್ರದೈತ್ ನೋಡ್ರಿ ಬಿಗ್ ಬಜಾರ್ ಇದು.
ಏ
ಇಲ್ಲಿ ಬಡವ್ರು ಹೋಗಂಗಿಲ್ಲ, ಇಲ್ಲಿ ಚೊಕ್ಕ ರೊಕ್ಕ ಇದ್ದವನ ಒಳಗೆ ಹೋಗಿ ಪರ್ಚೇಸ್ ಮಾಡಿ ಹೊರಗೆ ಬರೋದು. ಯಾಕೆ ಸುಮ್ಮನೆ ನಾನು ಕೂಡ ತೌಡು ತೆಗಸ್ವಂತೀವ ನಿನ್ನ ಹಿರದವಳ
ಯಾಕ ಯಾಕ ಸುಮ್ನೆ ಯಾಕ ಈ ಊರ್ ದಾಟ್ಬೇಕನ್ನಕತ್ತೆ ಇಲ್ಲತ್ತೆ ಹೇಳ ನನಗ.
ಏನ?
ಈ ಊರ್ ದಾಟ್ಬೇಕನ್ನಕತ್ತೆ ಇಲ್ಲಕತ್ತೆ ನೋಡ್ ನಮ್ಮ ಹೆಣ್ಮಕ್ಳ. ಆಮೇಲೆ ನೋಡ್ ಮತ್ತ ನಿಮ್ದು ಬಾಣೆ ಸಾಮಾನಿ, ನಿಮ್ದು ಅರ್ಬಿ ಕಳಿಸಿ ಬಿಡ್ತೀವ ಆ ಕಡೆ.
ಏಯ್ ಚಿಗವ ಬಾಯ್ಲಿ, ಮದುವೆಗೆ ಬಂದೆಲ್ಲ ಬಾಂಡೆ ಸೋಮ ನಾ ತಂದೆ ನೀ ತಂದೆ?
ಸುಮ್ ಇರ್ಲಿ, ಸುಮ್ ಮಾಡ್ಕೊಂಡ್ ತಿನ್ಲತ್ ಕಳಿಸ್ತೀವಿ ನಿಮ್ಮನ್ನ.
ಅಪ್ಪಿ ನೀ ಏನು ಮಾಡಿ ಹಾಕಿಲ್ಲ, ನಮ್ಮವ್ ನನ್ನ ಮಾಡಿ ಹಾಕಿಲ್ಲ.
ಹಾ
ರಾಜನಂಗ ಊರ ಮೆರ್ಸ್ಯಾಳ, ನೀ ಏನು ಅಲ್ಲದ ಹೇಳ್ಬೇಡ. ನೀ ಬರುವ ಬಾಂಡ್ಯ ಸೋಮನ ಅರಿಬಿಗಾದಿ ತಂದಿ ಹೊಳ್ಳಿ ತೊಗೊಂಡು ಹೋಗಿದ್ರು ಹೋಗು. ಬಸ್ ಫ್ರೀ ಒಂದು ನೀ ಏನು ನಮಗೆ ಹೆದರಿಕೆ ತೋರಿಸ್ಬೇಡ ಚಿಗವ.
ಹಾ ಏನ್ ಮಾಡ್ತಿ ಆಮೇಲೆ ನೀನು ಎಲ್ಲಿ ಹೋತಿ?
ನಮ್ಮ ಮಾಜಿಲ್ಲವರೆಗೂ ಹೊಳ್ಳಿ ಬರಕ್ ಬಸ್ ಫ್ರೀ ಅದಾವು.
ನೋಡ್ರಿ ನಮ್ ಹೆಣ್ಮಕ್ಳ ತಿಳ್ಕೊರಿ, ಹಿಂಗ ಮಾಡ್ತಾರ ಗಂಡ್ಮಕ್ಳು ಯಾವಾಗ ಬುಸುಗುಡ್ತಾರ ಹೇಳಕ್ ಹಂಗಿಲ್ಲ.
ಅವಿ
ತಲಿ ತಲಿಗುಮ್ಮ ಹಾವ್ ಇದ್ದಂಗ ಟುಸ್ ಅಂತಾರ ಇವ್ರ.
ಅವಿ ಅದಕ್ಕ ಹೇಳೋದು, ಬೂದಿ ಮುಚ್ಚಿದ ಕೆಂಡಿದ್ದಂಗ ನಾವು ಒಳ್ಳೇದಕ್ಕೆ ಭಾಳ ಒಳ್ಳೆಯವರು.
ಹಾ
ಮೋಸ ಅಂತ ಬಂದ ನಿನ್ನ ಹಿರದವಳ ತೆಗೆದು ಹೋಗೋದು ಬಿಡೋರ.
ನಾ ಆಮೇಲೆ ಕಿತ್ತೂರಾಣಿ ಚೆನ್ನಮ್ಮ ಅವನಿಗೆ ಒಬ್ಬ ಆಗ್ಬೇಕತ್ತೈತಿ, ಹುಷಾರ್.
ಅವಿ ಅವ್ರ ಹೆಸರು ಯಾಕೆ ತೆಗಿತು? ಆ ಮಹಾನ್ ದೇವಾನು ದೇವತೆಗಳವರು ನಮ್ಮ ದೇಶಕ್ಕೋಸ್ಕರ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿ ತಮ್ಮ ಜೀವ ತ್ಯಾಗ ಮಾಡಿದ್ರು ಅವರು. ನಿಮ್ಮವರು ನೀವು ನಮ್ಮ ಹುಡುಗರ ಜೀವ ತೆಗಿಯತ್ತಿರಲ್ಲ ದಿನ. ನೋಡು ನಿನ್ನ ಆಕಾರ ನೋಡವ್ ನೋಡು, ನಮ್ಮ ಊರಾಗ ದ್ಯಾಮೋ ದುರ್ಗ ಬಂದಾಗ ಹಿಂಗತೆ ಇರ್ತಾರ.
ಪ್ಯಾಷನ್ ಅದಿದು, ಪ್ಯಾಷನ್.
ಇದು ಪ್ಯಾಷನ್ ಅನ ನಿನ್ನ ಹೋಗುದ ಬಂದು ಗೋಧಿ ಉಗ್ಗೆ ಉಣ್ಣ ಇವು ಇವು.
ಹಾ ಮತ್ತ ಹ್ಞೂ ಮತ್ತ ಕರಾತಾರ ನೋಡಮ್ಮ ಭಕ್ತರು ನಿಮ್ದು. ಹಾಡೋಣ.